Thiruchitrambalam. Om Shiva Thiruchitrambalam.
Thiruchitrambalam. Arul Paramjyothi Taniperum Karunaiye. Thiruchitrambalam. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಶ್ರೀ ಗುರುಮನೆಯಲ್ಲಿ ಧರ್ಮರಕ್ಷ ಯಜ್ಞದ ಹದಿನೇಳನೇ ದಿನದ ಜ್ಞಾನಬಿಂದು. ಗುರುಮನೆಯ ಭಕ್ತರುಗಳಿಗೆ, ಗುರುಮನೆಯ ಭಕ್ತರಿಂದ ಪ್ರಪಂಚಕ್ಕೆ, ಗುರುಮನೆಯ ಮಕ್ಕಳಿಂದ ಪ್ರಪಂಚಕ್ಕೆ, ಯಾರಿಗೋ ಒಬ್ಬರಿಗೂ ಬೇಕಾಗ್ತದೆ ಸತ್ಯದ ವಿಚಾರಗಳು. ಹುಡುಕಿ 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 ಕೊನೆಗೆ ಪ್ರತಿಯೊಬ್ಬನ ಜೀವನದಲ್ಲಿ ಸಿಗುವ ವಿಚಾರ ಏನು ಅಂತೇಳಿದರೆ ಸತ್ಯದ ದಾರಿ ಯಾವುದು ಅಂತೇಳಿ. ಹಾಗೆ ಪ್ರತಿಯೊಬ್ಬನ ಜೀವನದಲ್ಲಿ ಸತ್ಯದ ದಾರಿ ಸಿಕ್ಕಲಿ ಅಂತ ಹೇಳೋದು. ಪ್ರತಿಯೊಬ್ಬರ ಜೀವನದಲ್ಲಿಯೂ ಸತ್ಯದ ದಾರಿ ಸಿಕ್ಕಲಿ. ಯಾವಾಗ ನಿಮ್ಮ ನಿಮ್ಮ ಜೀವನದಲ್ಲಿ ಸತ್ಯದ ದಾರಿ ಸಿಗ್ತದೋ ಆವಾಗ ಜ್ಞಾನ ಮಾರ್ಗ, ಗುರುವಿನ ಮಹತ್ವ, ಮನುಷ್ಯ ಜನ್ಮದ ಮಹತ್ವ ಎಲ್ಲವನ್ನು ತಿಳಿಲಿಕ್ಕೆ ಸಾಧ್ಯ. ಎಲ್ಲವನ್ನೂ ತಿಳಿಲಿಕ್ಕೆ ಸಾಧ್ಯ ಯಾವಾಗ? ಸತ್ಯದ ದಾರಿ ನಮ್ಮ ಜೀವನದಲ್ಲಿ ಸಿಕ್ಕಿದಾಗ. ಇದು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಮನುಷ್ಯ ಜನ್ಮದ ಕೊನೆಯ ಪಯಣ ಯಾವುದು ಅಂದರೆ ಸತ್ಯದ ದಾರಿ. ಆ ಸತ್ಯದ ದಾರಿಯಲ್ಲಿ ಹೋಗಬೇಕು ಅಂದರೆ ನಂಬಿಕೆ ಬಹಳ ಮುಖ್ಯ. ಆ ನಂಬಿಕೆ ಯಾರ ಮೇಲೆ ಇರಬೇಕು? ನಿಮ್ಮ ಮೇಲೆ ಇರಬೇಕು ನಂಬಿಕೆ. ನಿಮ್ಮ ಒಳಗೆ ನಂಬಿಕೆ ಇರಬೇಕು. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಸಾಧ್ಯ ಸತ್ಯದ ದಾರಿಯಲ್ಲಿ ಪಯಣ ಮಾಡಲಿಕ್ಕೆ. ಇನ್ನೊಬ್ಬರ ನಂಬಿಕೆಯಲ್ಲಿ ನೀವು ಸತ್ಯದ ದಾರಿಯಲ್ಲಿ ಪಯಣ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಬ್ಬರ ನಂಬಿಕೆಯ ಮೇಲೆ ನೀವು ಸತ್ಯದ ಪಯಣವನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ನಂಬಿಕೆ ಇದ್ದರೆ ಮಾತ್ರ ಸತ್ಯದ ದಾರಿಯಲ್ಲಿ ಪಯಣ ಮಾಡಲಿಕ್ಕೆ ಸಾಧ್ಯ. ಈ ಸತ್ಯವನ್ನು ನೀವು ಅರ್ಥ ಮಾಡಿಕೊಳ್ಬೇಕು ಮುಖ್ಯವಾಗಿ.
ಎಲ್ಲರಿಗೂ ಸತ್ಯದ ದಾರಿ ಸಿಗುವುದಿಲ್ಲ. ಅದೆಷ್ಟೋ ಕೋಟಿಯಲ್ಲಿ ಒಬ್ಬರಿಗೆ, ಇಬ್ಬರಿಗೋ, ಮೂವರಿಗೋ, ಐವರಿಗೋ ಈ ಸತ್ಯದ ದಾರಿ ಸಿಗಬಹುದು. ಎಲ್ಲರಿಗೂ ಈ ಸತ್ಯದ ದಾರಿಯ ಅರಿವು ಆಗುವುದಿಲ್ಲ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಎಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಪುನಃ ಪುನಃ ಕೇಳಿ ತಿಳ್ಕೊಳ್ಳಿ ಏನು ಹೇಳಿದೆ ಅಂತೇಳಿ. ಹೊಸ ಹೊಸತು ವಿಚಾರಗಳನ್ನು ಏನು ಹೇಳಲಿಕ್ಕೆ ಆಗೋದಿಲ್ಲ ಇಲ್ಲಿ. ನಿಮ್ಮ ನಿಮ್ಮ ಅಂತರಾತ್ಮದಲ್ಲಿರುವ ಜ್ಞಾನ ಬಿಂದುವನ್ನು ನೀವು ಹೊರಗೆ ಇಟ್ಟರೆ ಅದಕ್ಕೆ ಇನ್ನೊಂದು ಜ್ಞಾನ ಬಿಂದು ಸೇರುವಾಗ ಒಂದು ಸೃಷ್ಟಿಯಾಗ್ತದೆ ಅಂತ ಹೇಳೋದು.
thiruchitrambalam ಗುರುದೇವ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಈಗ ನಾವು ಹಲವು ದೇವಸ್ಥಾನಗಳಿಗೆ, ಗುರುಸ್ಥಾನಗಳಿಗೆ ಹೋಗಿರ್ತೇವೆ. ಆಗ ಅಲ್ಲಿ ಒಂದು ಕಟ್ಟುಪಾಡುಗಳನ್ನು ನಮಗೆ ಹೇಳ್ತಾರೆ. ಇದೇ ರೀತಿಯಾಗಿ ಪೂಜೆ ಮಾಡಬೇಕು, ಇದೇ ರೀತಿಯಾಗಿ ಹೋಗಬೇಕು, ಇಷ್ಟೇ ಗಂಟೆಗೆ ಪೂಜೆ ಮಾಡಬೇಕು, ಈ ರೀತಿಯಾದ ಕಟ್ಟುಪಾಡುಗಳು. ಇನ್ನೊಂದು ರೀತಿಯಲ್ಲಿ ನೋಡೋದಾದರೆ ಒಬ್ಬ ನಿಜ ಭಕ್ತ ಅವನ ಮನಸ್ಸಿನಲ್ಲಿ ಮುಗ್ಧವಾದ ಭಕ್ತಿ ಅಂತ ಹೇಳ್ಬೋದು, ಒಂದು ಪ್ರೀತಿ ದೇವರ ಮೇಲೆ. ಅವನು ಶಿವನೇ ಅಂತ ಶಿವಲಿಂಗದ ಮೇಲೆ ಬರೀ ನೀರು ಅಂದರೆ ಅಭಿಷೇಕ ಮಾಡ್ತಾನೆ, ನೀರು ಹಾಕಿ. ಸೊ ಈ ಕಟ್ಟುಪಾಡುಗಳಿಂದ ಹೋಗಿ ಮಾಡುವ ಭಕ್ತಿ ಶ್ರೇಷ್ಠವ, ಇಲ್ಲ ಅವನ ಮುಗ್ಧ ಮನಸ್ಸಿನಿಂದ ಮಾಡಿದ ಭಕ್ತಿ ಅದು ಶ್ರೇಷ್ಠವ? ಅಂದರೆ ಕಟ್ಟುಪಾಡುಗಳ ಮೂಲಕವೇ ಹೋಗಬೇಕಾ, ಇಲ್ಲ ಮುಗ್ಧ ಭಕ್ತಿಯಿಂದ ಏನು ಮಾಡಿದ್ರೂ ದೇವರು ಸ್ವೀಕಾರ ಮಾಡ್ತಾನ?
thiruchitrambalam. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಕಟ್ಟುಪಾಡು ಮುಖ್ಯವಾ, ಭಕ್ತಿ ಮುಖ್ಯವಾ ಅಂತ ಅಲ್ವಾ? ಭಕ್ತಿಯೇ ಮುಖ್ಯ, ಕಟ್ಟುಪಾಡು ಮುಖ್ಯ ಅಲ್ಲ. ಕಟ್ಟುಪಾಡು ಎಲ್ಲಿರುವುದು? ಕಟ್ಟುಪಾಡು ಯಾಕೆ ಬೇಕಾಗಿ? ಒಬ್ಬ ಭಕ್ತ ಇರ್ತಾನೆ, ಗುರು ಸೇವೆ ಮಾಡ್ತಾ ಇರ್ತಾನೆ, ಅವನಿಗೆ ಹೇಗೆ ಬೇಕು ಆ ರೀತಿ ಮಾಡ್ತಾ ಇರ್ತಾನೆ, ಅವನೊಬ್ಬನೇ ಇರುವುದಲ್ಲಿ. ಅದೇ ಹತ್ತು ಜನ ಭಕ್ತರಾಗ್ತಾರೆ, ಆಗ ಒಂದು ಕಟ್ಟುಪಾಡು ಬೇಕು. ಭಕ್ತಿಯನ್ನು ಸರಿಯಾದ ರೀತಿಯಲ್ಲಿ ತಗೊಂಡು ಹೋಗಬೇಕಾದ್ರೆ ಕಟ್ಟುಪಾಡು ಬಹಳ ಮುಖ್ಯ. ಭಕ್ತಿಯಲ್ಲಿ ಸತ್ಯ ಇದ್ದರೆ ಕಟ್ಟುಪಾಡಿನ ಅವಶ್ಯಕತೆ ಇಲ್ಲ. ಭಕ್ತಿಯಲ್ಲಿ ಸತ್ಯ ಇದ್ದರೆ ಕಟ್ಟುಪಾಡಿನ ಅವಶ್ಯಕತೆ ಇಲ್ಲ. ಬೇಡರ ಕಣ್ಣಪ್ಪನಿಗೆ ಯಾವುದೇ ಕಟ್ಟುಪಾಡು ಗೊತ್ತಿಲ್ಲ ಆಯ್ತು. ಭಕ್ತಿಯಲ್ಲಿ ಸತ್ಯ ಇತ್ತು, ಅವನ ಕೈಯಲ್ಲಿ ಏನಾಗ್ತದೆ ಅದನ್ನು ಮಾಡಿಕೊಂಡು ಹೋದ. ಇದು ಎಲ್ಲರಿಗೂ ಗೊತ್ತಿರುವ ಕತೆ ಅಲ್ವಾ? ಆ ಭಕ್ತಿಗೆ ಭಗವಂತ ಒಲಿತಾನೆ. ಭಕ್ತನಿದ್ದರೆ ಭಗವಂತ.
ಹ್ಞೂ ಭಕ್ತಿ ಇದ್ದರೆ ಪೂಜೆ, ಭಕ್ತಿ ಇಲ್ಲದಿದ್ದರೆ ಪೂಜೆ ಎಲ್ಲಿಂದ? ಹ್ಞೂ ಅಲ್ವಾ? ಕಟ್ಟುಪಾಡು ಯಾಕೆ ಬೇಕಾಗಿ? ಒಂದು ಶಿಸ್ತು, ಒಂದು ನಿಯಮ. ಒಬ್ಬ ಹೋಗಿ ಹತ್ತು ಜನ ಆಗುವಾಗ ಹತ್ತು ಜನ ಹೋಗಿ ನೂರು ಜನ ಆಗುವಾಗ ನೂರು ಜನ ಹೋಗಿ ಇನ್ನೂರು ಜನ ಆಗುವಾಗ ಇನ್ನೂರು ಜನ ಹೋಗಿ ಮುನ್ನೂರು ಜನ ಆಗುವ ಒಂದು ಸಾವಿರ ಜನ ಭಕ್ತರು ಅಂತೇಳಿ ಆಗುವಾಗ ಅಲ್ಲೊಂದು ಕಟ್ಟುಪಾಡು ಖಂಡಿತವಾಗಿ ಬೇಕು. ಕಟ್ಟುಪಾಡು ಬೇಕು, ಕಟ್ಟುಪಾಡಿಲ್ಲದೆ ಆಗೋದಿಲ್ಲ. ಆದರೆ ಕಟ್ಟುಪಾಡು ಮುಖ್ಯವಾ ಭಕ್ತಿ ಮುಖ್ಯವಾ ಅಂತ ಕೇಳಿದರೆ ಅಲ್ಲಿ ಭಕ್ತಿಯೇ ಮುಖ್ಯ. ಒಂದೊಂದು ಭಕ್ತರು ಎಷ್ಟೆಷ್ಟು ಪವಿತ್ರ ಭಾವನೆಯಲ್ಲಿ ಇರ್ತಾರೆ ಅಂತೇಳಿ ಆ ಗುರುವಿಗೆ ಮಾತ್ರ ಗೊತ್ತು. ಅವತ್ರ ಕಟ್ಟುಪಾಡು ಹೇಳಿದರೆ ಆಗಲಿಕ್ಕಿಲ್ಲ. ಅವತ್ರ ಕಟ್ಟುಪಾಡು ಹೇಳಿದರೆ ನಾಡ್ದು ನಾವು ಅವರು ಹೇಳುವ ಕಟ್ಟುಪಾಡಲ್ಲಿ ನಾವು ನಿಲ್ಲಬೇಕಾಗಿ ಬರ್ತದೆ. ಹ್ಞೂ ಏನೋ ಒಂದು ಹೇಳ್ತೇವೆ, ಅಯ್ಯೋ ಈಗ ಬರಬೇಡಪ್ಪ, ದೂರ ನಿಲ್ಲು, ಹಾಗೆ ನಿಲ್ಲು, ಹೀಗೆ ನಿಲ್ಲು ಅಂತೇಳಿ ಅಲ್ವಾ, ಸ್ವಲ್ಪ ದೂರ ನಿಲ್ಲು ಅಂತೇಳಿ, ಈಗ ಹೋಗ್ಲಿಕ್ಕೆ ಆಗೋದಿಲ್ಲ, ಗುರುಗಳನ್ನು ನೋಡಲಿಕ್ಕೆ ಆಗೋದಿಲ್ಲ. ಹ್ಞೂ ಏನೋ ಒಂದು ನಮ್ಮ ಒಂದು ಡ್ಯೂಟಿಯನ್ನು ನಾವು ಮಾಡ್ತಾ ಇದ್ದೇವೆ ಕಟ್ಟುಪಾಡಿನ ಅಂತ ಹೇಳಿದರೆ, ಆ ಕಡೆ ಇರುವ ಭಕ್ತನ ಭಕ್ತಿ ಪರಿಶುದ್ಧವಾಗಿದ್ದ ಪಕ್ಷದಲ್ಲಿ, ಶುದ್ಧವಾದ ಪಕ್ಷದಲ್ಲಿ ನೆಕ್ಸ್ಟ್ ಟೈಮ್ ಬರುವಾಗ ಈ ಕಟ್ಟುಪಾಡು ಹೇಳಿದವನೇ ಅಲ್ಲಿ ಇರುವುದಿಲ್ಲ, ಡೈರೆಕ್ಟಾಗಿ ಹೋಗಿಬಿಡ್ತಾರೆ ಅವರು. ಆ ಭಕ್ತಿಗಷ್ಟು ಶಕ್ತಿ ಉಂಟು. ಭಕ್ತಿಯೇ ಬಹಳ ಮುಖ್ಯ. ಭಕ್ತಿಯಿಂದ ಹೇಗೂ ನೀನು ಭಗವಂತನನ್ನು ಪೂಜಿಸು, ನಿನ್ನ ಅಂತರಾತ್ಮದಿಂದ ಶುದ್ಧ ಭಾವನೆಯಿಂದ ಆತ್ಮಶುದ್ಧದಿಂದ ನೀನು ಯಾವ ರೀತಿ ಬೇಕಾದರೂ ಭಗವಂತನನ್ನು ಗುರುವನ್ನು ನೀನು ಪೂಜಿಸಿದರೆ ಖಂಡಿತವಾಗಿಯೂ ಆ ಪೂಜೆಗೆ ಆ ಭಕ್ತಿಗೆ ಬೇಗ ಫಲ ಸಿಗ್ತದೆ. ಭಗವಂತ ನೀನು ಹೇಗೆ ಹಾಗೆ ಇರುವುದು, ಭಕ್ತನ ಹೇಗೆ ಹಾಗೆಯೇ ಭಗವಂತ, ಶಿಷ್ಯನ ಹೇಗೆ ಹಾಗೆಯೇ ಗುರು. ಶಿಷ್ಯ ಏನು ಕೊಡ್ತಾನೆ ಅದನ್ನು ಸ್ವೀಕಾರ ಮಾಡ್ತಾರೆ. ಆ ಶಿಷ್ಯ ಹೇಗೆ ಇದ್ದಾನೆ ಅದರ ಮೇಲೆ ಡಿಪೆಂಡ್. ಆ ಶಿಷ್ಯ ಶುದ್ಧವಾದ ಪಕ್ಷದಲ್ಲಿ, ಆತ್ಮ ಶುದ್ಧವಿದ್ದ ಪಕ್ಷದಲ್ಲಿ ಆ ಶಿಷ್ಯನ ಹತ್ರ ಯಾವುದೇ ಕಟ್ಟುಪಾಡುಗಳನ್ನು ಇಟ್ಟುಕೊಳ್ಳೋದಿಲ್ಲ. ನೀನು ಹೇಗೆ ಕೊಡ್ತೀಯ ಹಾಗೆ ಅಪ್ಪ, ನೀನು ಹೇಗೆ ಹೇಳ್ತೀಯ ಹಾಗೆ ಅಂತ ಹೇಳಿಬಿಡ್ತಾರೆ. ಕಾರಣ ಏನು? ಅವನ ಅಂತರಾತ್ಮದಲ್ಲಿ ಗುರು ಮಾತ್ರ ಇರುವುದು. ಅಂಥ ಶುದ್ಧವಾದ ಭಕ್ತಿ ಇದ್ದ ಪಕ್ಷದಲ್ಲಿ ಈ ಕಟ್ಟುಪಾಡಿನ ಅವಶ್ಯಕತೆ ಇಲ್ಲ. ಸ್ವಾರ್ಥ ಭಕ್ತಿ ಇರುವಲ್ಲಿ, ಇನ್ನು ಅನೇಕ ರೀತಿಯ ಗೊಂದಲಗಳಿರುವಲ್ಲಿ, ಅನೇಕ ರೀತಿಯ ಸಂಶಯಗಳಿರುವಲ್ಲಿ ಈ ಕಟ್ಟುಪಾಡುಗಳು ಬಹಳ ಮುಖ್ಯ. ಶುದ್ಧ ಭಕ್ತಿ ಇದ್ದವ, ಪರಿಶುದ್ಧವಾದ ಮನಸ್ಸಿನವ, ಶುದ್ಧ ಆತ್ಮವಾಗಿರುವವನು, ಅವನು ಯಾವ ದೇವಸ್ಥಾನಕ್ಕೆ ಹೋಗುವುದಿಲ್ಲ. ಇದು ದೊಡ್ಡ ರಹಸ್ಯವಾದ ವಿಚಾರ. ಅವನು ಯಾರನ್ನು ಹುಡುಕಿಕೊಂಡು ಹೋಗುವುದಿಲ್ಲ.
ಅವನು ಕೂತ್ಕೊಂಡಲ್ಲೇ ಆ ಒಂದು ಸಂತೋಷವನ್ನು ಅನುಭವಿಸ್ತಾನೆ. ಶುದ್ಧ ಆತ್ಮವಾಗಿದ್ದರೆ, ಪವಿತ್ರ ಆತ್ಮವಾಗಿದ್ದರೆ. ಭಕ್ತಿ ಅಂದರೆ ಏನು? ಭಕ್ತಿ ಅಂದರೆ ಪ್ರೀತಿ. ಭಕ್ತಿ ಅಂತ ಹೇಳಿದರೆ ದೈವಿಕ ಭಾಷೆ ಭಕ್ತಿ ಅಂತೇಳಿ. ಆ ಭಕ್ತಿಯನ್ನು ನಾವು ನಮ್ಮ ಸ್ಥಿತಿಯಲ್ಲಿ ನಾವು ಅರ್ಥ ಮಾಡಿಕೊಳ್ಳುವಾಗ ಭಕ್ತಿ ಅಂದರೆ ಏನು? ಪ್ರೀತಿ, ಬೇರೆ ಏನಲ್ಲ. ಆ ಪ್ರೀತಿ ನಿಮ್ಮಲ್ಲಿ ಎಷ್ಟರ ಮಟ್ಟಿಗೆ ಶುದ್ಧವಾಗಿರ್ತದೋ, ಎಷ್ಟರ ಮಟ್ಟಿಗೆ ನಿಸ್ವಾರ್ಥವಾಗಿರ್ತದೋ, ಎಷ್ಟರ ಮಟ್ಟಿಗೆ ಆ ಪ್ರೀತಿಯಲ್ಲಿ ಸತ್ಯ ಇರ್ತದೋ ಅಷ್ಟರ ಮಟ್ಟಿಗೆ ನಿಮ್ಮ ಪ್ರಾರ್ಥನೆ ಬೇಗ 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 ನೆರವೇರ್ತದೆ. ಭಗವಂತನಿಗೆ ಬೆಳಗ್ಗೆದ್ದು ಸಂಧ್ಯಾ ವಂದನೆ ಮಾಡಬೇಕಾಗಿಲ್ಲ, ಭಗವಂತನ ನೋಡಬೇಕಾದ್ರೆ ವಿಭೂತಿ ಆಗಬೇಕಾಗಿಲ್ಲ, ಭಗವಂತನನ್ನು ನೋಡಬೇಕಾದ್ರೆ ಕುಂಕುಮ ಹಾಕಬೇಕಾಗಿಲ್ಲ, ಭಗವಂತನ ಸೇವೆ ಮಾಡಬೇಕಾದ್ರೆ ಅನೇಕ ರೀತಿಯ ಶಾಸ್ತ್ರ ಸಂಪ್ರದಾಯಗಳಿದೆ, ಇದೆಲ್ಲ ಬೇಕಾಗಿಲ್ಲ. ಭಗವಂತನು ನಮಗೆ ಆಶೀರ್ವಾದ ಸಿಗಬೇಕು, ಭಗವಂತನ ವಾಣಿ ಕೇಳಬೇಕು, ಭಗವಂತನ ಜೊತೆ ಯಾವುದೋ ಒಂದು ರೀತಿಯಲ್ಲಿ ನಾವು ಬೆರಿಬೇಕು ಅಂತ ಹೇಳಿದರೆ ನಿಮ್ಮ ಆತ್ಮ ಶುದ್ಧವಾಗಿರಬೇಕು, ನಿಮ್ಮೊಳಗೆ ಮುಗ್ಧತೆ ಇರಬೇಕು, ನಿಮ್ಮೊಳಗೆ ಮುಗ್ಧತೆ ಇರಬೇಕು, ನಿಮ್ಮ ಆತ್ಮ ಶುದ್ಧವಾಗಿರಬೇಕು, ನಿಮ್ಮ ಮನಸ್ಸು ಶುದ್ಧವಾಗಿರಬೇಕು. ಬೆಳಿಗ್ಗೆ ಕಣ್ಣು ಬಿಟ್ಟ ಕೂಡಲೇ ಭಗವಂತ ಅಂತ ನೆನೆಸಿದರೆ ಸಾಕು, ಶುದ್ಧವಾದ ಮನಸ್ಸಿನಿಂದ. ದೇವಸ್ಥಾನಕ್ಕೆ ಹೋಗಬೇಕು, ಪೂಜೆ ಮಾಡಬೇಕು, ಆರತಿ ಮಾಡಬೇಕು, ಕುಂಕುಮ ಇಡಬೇಕು, ವಿಭೂತಿ ಹಾಕಬೇಕು, ಈ ವಿಚಾರಗಳೇ ಇಲ್ಲ. ಇದೆಲ್ಲ ತತ್ವಗಳು. ವಿಭೂತಿ ಹಾಕೋದು, ಕುಂಕುಮ ಇಡೋದು, ಗಂಧ ಇಡೋದು, ಇನ್ನು ಅನೇಕ ರೀತಿಯ ಅಲಂಕಾರವನ್ನು ಮಾಡೋದು, ಇದೆಲ್ಲ ತತ್ವಗಳು. ಆ ಭಗವಂತ ಅಂದರೆ ಏನು ಅಂತ ತಿಳಿಲಿಕ್ಕಿರೋ ತತ್ವಗಳಿದೆಲ್ಲ. ಭಗವಂತ ನಿರಾಕಾರ, ಶೂನ್ಯ ಸ್ವರೂಪದಲ್ಲಿರುವ ಅದೇ ಭಗವಂತ ಆಕಾರದಲ್ಲಿಯೂ ಇದ್ದಾನೆ, ಅದೇ ಭಗವಂತ ಓಂಕಾರದಲ್ಲಿಯೂ ಇದ್ದಾನೆ. ಆಕಾರದಲ್ಲಿದ್ದಾನೆ, ನಿರಾಕಾರದಲ್ಲಿದ್ದಾನೆ, ಓಂಕಾರದಲ್ಲಿಯೂ ಇದ್ದಾನೆ. ಈ ಮೂರು ಸ್ಥಿತಿಯನ್ನು ಪ್ರಪಂಚಕ್ಕೆ ತಿಳಿಸಿಕೊಟ್ಟವರು ಯಾರು ಅಂತೇಳಿದರೆ ಗುರುಗಳು, ಋಷಿಮುನಿಗಳು, ಸಾಧುಗಳು, ಸಂತರು, ಯೋಗಿಗಳು, ಒಟ್ಟಿನಲ್ಲಿ ಹೇಳೋದಾದರೆ ಗುರುಗಳು. ಆಗ ಭಗವಂತನನ್ನು ನೋಡಬೇಕು ಅಂತೇಳಿದರೆ ಗುರು ಬೇಕು. ನಿಮ್ಮ ನಿಮ್ಮ ಅಂತರಾತ್ಮದ ಗುರು ನಿಮ್ಮ ಒಳಗೆ ಇರಬೇಕು. ಅದು ನಿಮ್ಮ ನಿಮ್ಮ ಆಯ್ಕೆ. ನಿಮ್ಮ ನಿಮ್ಮ ಅಂತರಾತ್ಮದ ಗುರುಗಳು ಯಾರು ಬೇಕಾದರೂ ಇರ್ಬೋದು. ಆ ಗುರುಗಳನ್ನು ನೀವು ಗಟ್ಟಿಯಾಗಿ ಹಿಡ್ಕೊಳ್ಳಿ. ನಿಮ್ಮ ಅಂತರಾತ್ಮದಲ್ಲಿ ನೀವು ಎಷ್ಟು ಗುರುಗಳಿಗೆ ಸ್ಥಳ ಕೊಡ್ತೀರೋ, ಎಷ್ಟು ಶುದ್ಧವಾದ ಸ್ಥಿತಿಯಲ್ಲಿ ಆ ಗುರುವನ್ನು ನೋಡ್ತಿರೋ ಅಷ್ಟರ ಮಟ್ಟಿಗೆ ಕಟ್ಟುಪಾಡುಗಳು ಹೊಡೆದು ಹೋಗ್ತದೆ. ಶುದ್ಧವಾದ ನಿಜ ಭಕ್ತನಾದ ಒಬ್ಬ ಬರುವಾಗ, ಒಬ್ಬ ಶುದ್ಧವಾದ ಆತ್ಮಗುರುಗಳನ್ನು ದರ್ಶನ ಮಾಡಲಿಕ್ಕೆ ಬರ್ತದೆ ಅಂತ ಹೇಳುವಾಗ ಅಲ್ಲಿ ಯಾವುದೇ ಕಟ್ಟುಪಾಡುಗಳು ಇರುವುದಿಲ್ಲ. ತನ್ನಿಂದ ತಾನಾಗಿ ಅದು ಹೊಡೆದು ಹೋಗ್ತದೆ ಕಟ್ಟುಪಾಡು. ಅದನ್ನೆಲ್ಲ ದಾಟಿ ಅವ ಬಂದು ನಿಲ್ತಾನವ. ಅದು ಅವನ ಸತ್ಯಕ್ಕಿರುವ ಬೆಲೆ, ಅವನ ಒಂದು ಶಕ್ತಿ ಅದು. ಆದ ಕಾರಣ ಹೇಳೋದು, ಕಟ್ಟುಪಾಡು ಮುಖ್ಯ ಅಲ್ಲ, ಕಟ್ಟುಪಾಡು ಬೇಕು. ಅದು ಎಲ್ಲಿ ಬೇಕು ಅಲ್ಲಿ ಇದ್ದರೆ ಒಳ್ಳೆಯದು ಕಟ್ಟುಪಾಡು. ಎಲ್ಲ ಕಡೆಯಲ್ಲಿ ಕಟ್ಟುಪಾಡು ಎಂಬುದು ಸರಿ ಬರುವುದಿಲ್ಲ. ಕಟ್ಟುಪಾಡಿಂದ ಯಾವುದನ್ನು ನಾವು ಸರಿಯಾದ ರೀತಿಯಲ್ಲಿ ಅನುಭವಿಸಲಿಕ್ಕೆ ಆಗುವುದಿಲ್ಲ. ಶುದ್ಧ ಮನಸ್ಸಿನಿಂದ, ಆತ್ಮಶುದ್ಧದಿಂದ ಖಂಡಿತವಾಗಿಯೂ ಆ ಭಗವಂತನ ಎಲ್ಲ ಸ್ಥಿತಿಯನ್ನು ನಾವು, ಪುಣ್ಯದ ಸ್ಥಿತಿಯನ್ನು, ಆ ಗುರುವಿನ ಮಹತ್ವವನ್ನು ನಾವು ಅರ್ಥ ಮಾಡಿಕೊಳ್ಬೋದು. ಕಟ್ಟುಪಾಡು ಬಂದ ಕೂಡಲೇ ಒಂದು ಭಯ ಆಗ್ತದೆ, ಒಂದು ಡಿಸ್ಟೆನ್ಸ್ ಮೇಂಟೈನ್ ಆಗ್ತದೆ ಕಟ್ಟುಪಾಡು ಬಂದ ಕೂಡಲೇ. ಆ ಕಟ್ಟುಪಾಡು ಎಂಬ ವಿಚಾರ ಯಾಕೆ ಬೇಕಾಗಿ ಮಾಡಿದ್ದು? ಡಿಸಿಪ್ಲಿನ್, ಅರ್ಥ ಆಯ್ತಾ? ಒಂದು ಡಿಸಿಪ್ಲಿನ್ ಬೇಕು ಅಂತೇಳಿ. ಡಿಸಿಪ್ಲಿನ್ ಅಂದ್ರೇನು? ಶಿಸ್ತು, ಒಂದು ಶಿಸ್ತು ಇರಬೇಕು ಅಂತೇಳಿ. ಆತ್ಮ ಶುದ್ಧವಾದರೆ, ಮನಸ್ಸು ಶುದ್ಧವಾದರೆ ಈ ಡಿಸಿಪ್ಲಿನ್ ಅವಶ್ಯಕತೆ ಇಲ್ಲ ಅಲ್ಲ. ಎಲ್ಲರೂ ಡಿಸಿಪ್ಲಿನಲ್ಲಿರೋದಾಗ, ಪ್ರತಿಯೊಬ್ಬನು ಡಿಸಿಪ್ಲಿನಲ್ಲಿರೋದು ಶುದ್ಧವಾದ ಅರ್ಥ ಮಾಡಿಕೊಳ್ತಾರೆ ಒಬ್ಬರನ್ನೊಬ್ಬರು ನೋಡಿಕೊಳ್ಳುವಾಗ. ಈ ಆತ್ಮ ಶುದ್ಧ ಇಲ್ಲದಾಗ, ಮನಸ್ಸು ಶುದ್ಧವಿಲ್ಲದಾಗ ಈ ಕಟ್ಟುಪಾಡು ಎಂಬುದು ಬಹಳ ಮುಖ್ಯ. ಈ ಕಟ್ಟುಪಾಡು ಯಾಕೆ ಇರೋದು? ಆ ಶುದ್ಧವಾದ ಭಕ್ತಿಯನ್ನು ಕಂಡುಕೊಳ್ಳಲಿಕ್ಕೆ ಬೇಕಾಗಿ ಕಟ್ಟುಪಾಡು ಇರುವುದು. ಕಟ್ಟುಪಾಡು ಯಾಕಿರೋದು? ನಮ್ಮೊಳಗೆ ಶಿಸ್ತು ಬರಲಿಕ್ಕೆ ಬೇಕಾಗಿ. ಕಟ್ಟುಪಾಡು ಯಾಕಿರೋದು? ಹೊಂದಾಣಿಕೆಯಲ್ಲಿರಲಿಕ್ಕೆ ಬೇಕಾಗಿ. ಕಟ್ಟುಪಾಡು ಯಾಕಿರೋದು? ಒಗ್ಗಟ್ಟಾಗಿರಲಿಕ್ಕೆ ಬೇಕಾಗಿ. ಇದೆಲ್ಲ ಹೋಗಿ ಮುಟ್ಟುವುದು ಎಲ್ಲಿಗೆ? ಕೊನೆಗೆ ಶುದ್ಧಕ್ಕೆ. ಆ ಶುದ್ಧ ಆದರೆ ಮತ್ತೆ ಎಂಥ ಕಟ್ಟುಪಾಡು? ಹ್ಞೂ ನದಿ ಹರಿತಾ ಉಂಟು, ಸಾಗರಕ್ಕೆ ಸೇರಿದ ನಂತರ ಮತ್ತೆ ಎಲ್ಲಿ ಹರಿತದದು? ಹ್ಞೂ ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. ಮುಂದೆ ಹೋಗ್ತದೆ. ಹೇಗೆ ಹೋಗ್ತದೆ? ಆವಿಯಾಗಿ ಪುನಃ ಮಳೆ ರೂಪವಾಗಿ ಪುನಃ ಭೂಮಿಗೆ ಬಂದು ಸೇರ್ತದೆ ಅಲ್ವಾ? ಹ್ಞೂ ಸತ್ಯ ಅಲ್ವಾ ಇದು? ಸಮುದ್ರಕ್ಕೆ ಹೋದ ಮೇಲೆ ಅದೇ ನೀರು ಆವಿಯಾಗಿ ಆಕಾಶದ ಎತ್ತರಕ್ಕೆ ಹೋಗಿ ಪುನಃ ಅದು ಮಳೆ ನೀರಾಗಿ ಪುನಃ ಬಂದು ಭೂಮಿಗೆ ಸೇರ್ತದೆ ಚೈತನ್ಯ ರೂಪವಾಗಿ. ಹಾಂ, ಆಗ ಯಾವುದೋ ಒಂದು ರೀತಿಯಲ್ಲಿ ಈ ಮನುಕುಲಕ್ಕೆ ಒಳಿತಾಗಬೇಕು ಅಂತ ಹೇಳಿದಾನೆ ಮಳೆ ಬರುವುದು. ಎಲ್ಲ ಜೀವರಾಶಿಗಳು ಚೆನ್ನಾಗಿರಬೇಕು ಅಂತ ಹೇಳಿದಾನೆ ಮಳೆ ಬರುವುದು. ಎಲ್ಲ ಜೀವರಾಶಿಗಳು ಹೊತ್ತೊತ್ತಿಗೆ ಚೆನ್ನಾಗಿ ಊಟ ಮಾಡಿ ಸಂತೋಷವಾಗಿರಲಿ, ಪ್ರಕೃತಿ ಚೆನ್ನಾಗಿರಲಿ ಅಂತ ಹೇಳಿದಾನೆ ಮಳೆ ಬರುವುದು. ಕಟ್ಟುಪಾಡಲ್ಲಿ ಬರ್ತದ ಮಳೆ? ಮಳೆಯನ್ನು ಕಟ್ಟುಪಾಡಲ್ಲಿ ಬರ್ತದ? ಹ್ಞೂ ಇಲ್ಲ ಅಲ್ಲ. ಬಿಸಿಲೇನು ಕಟ್ಟುಪಾಡಲ್ಲಿ ಬರ್ತದ? ಇಲ್ಲ ಅಲ್ಲ. ಗಾಳಿ ಏನು ಕಟ್ಟುಪಾಡಲ್ಲಿ ಬರ್ತದ? ಇಲ್ಲ ಅಲ್ಲ. ಯಾವಾಗ ಎಂಥ ಗಾಳಿ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಂ, ಯಾವಾಗ ಎಂಥ ರೀತಿ ಮಳೆ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಹಾಂ, ಆ ಸತ್ಯದಲ್ಲಿ ಬರುವಂಥ ವಿಚಾರ, ಸತ್ಯಸ್ಥಿತಿ ಅದು. ಆ ಸತ್ಯಸ್ಥಿತಿ ಎಂಬುದು ಅರ್ಥ ಮಾಡಿಕೊಳ್ಳಿಕ್ಕೆ ತುಂಬ ಕಷ್ಟ. ಹಾಗೆ ಭಕ್ತಿಯೇ ಶ್ರೇಷ್ಠ. ಕಟ್ಟುಪಾಡೆಲ್ಲ ಆ ನಿಜವಾದ ಭಕ್ತಿಗೆ ಹೋಗಲಿಕ್ಕಿರುವ ದಾರಿಗೆ ಹೇಳೋದು ಕಟ್ಟುಪಾಡು ಅಂತೇಳಿ, ಆ ಸ್ಥಿತಿಗೆ ತಲುಪಲಿಕ್ಕೆ ಹೇಳೋದು ಕಟ್ಟುಪಾಡು. ಆದ ಕಾರಣ ಹೇಳೋದು ಶುದ್ಧವಾದ ಭಕ್ತಿ ಭಗವಂತನ ದರ್ಶನಕ್ಕೆ ದಾರಿಯನ್ನು ಮಾಡಿಕೊಡ್ತದೆ. ಶುದ್ಧವಾದ ಮನಸ್ಸು ಗುರುವಿನ ಸೇವೆಗೆ ದಾರಿಯನ್ನು ಮಾಡಿಕೊಡ್ತದೆ. ಶುದ್ಧವಾದ ಆತ್ಮ ಆ ಭಗವಂತನಲ್ಲಿ ಪರಮಾತ್ಮನಲ್ಲಿ ಸೇರಿಕೊಳ್ಳಲಿಕ್ಕೆ ತಯಾರಾಗಿರ್ತದೆ. ಜೀವಾತ್ಮ ಪರಮಾತ್ಮನಲ್ಲಿ ಹೋಗಿ ಸೇರಬೇಕು ಅಂತ ಹೇಳಿದರೆ ನಮ್ಮ ಆತ್ಮ ಶುದ್ಧವಾಗಿರಬೇಕು. ನಮ್ಮ ಆತ್ಮ ಶುದ್ಧವಾಗಿರಬೇಕು ಅಂತ ಹೇಳಿದರೆ ಈ ಪ್ರಪಂಚದಲ್ಲಿರುವ ಅಷ್ಟು ಮಾಯೆಯನ್ನು ಅದು ಅನುಭವಿಸಿ ಸಾಕಪ್ಪ ಸಾಕು ಅಂತೇಳಿ ಆಗಬೇಕು. ಆ ಸಾಕಪ್ಪ ಸಾಕು ಅಂತೇಳಿ ಆಗಿ ಒಂದು ಮೂಲೆಯಲ್ಲಿ ಯಾರ ಸಾವಾಸ ಬೇಡ ಅಂತೇಳಿ ಕೂತ್ಕೊಳ್ತಾನಲ್ಲ, ಅವನಿಗೆ ಎಲ್ಲವೂ ತನ್ನಿಂದ ತಾನಾಗಿ ಒಲಿದುಕೊಳ್ತದೆ. ತೋರಿಕೆಗೆ ಒಂದು ಕಟ್ಟುಪಾಡಲ್ಲಿ ನಾನು ಈ ರೀತಿ ಕೂತ್ಕೊಳ್ತೇನೆ, ನಾನೊಂದು ಧ್ಯಾನ ಮಾಡ್ತೇನೆ, ನಾನೊಂದು ಯೋಗ ಮಾಡ್ತೇನೆ, ನನಗೆ ಅದು ಗೊತ್ತುಂಟು, ನನಗೆ ಇದು ಗೊತ್ತುಂಟು, ಆ ಪುರಾಣ ಗೊತ್ತುಂಟು, ಈ ಶಾಸ್ತ್ರ ಗೊತ್ತುಂಟು ಅಂತ ಹೇಳಿ ಮನಸ್ಸಿನಲ್ಲಿ ಸಾವಿರ ಗೊಂದಲವನ್ನೆಲ್ಲ ಇಟ್ಟುಕೊಂಡಿದ್ದರೆ ಇದೆಲ್ಲ ಕಟ್ಟುಪಾಡಿಗೆ ಸಂಬಂಧಪಟ್ಟದ್ದು. ಶುದ್ಧಕ್ಕೆ ಸಂಬಂಧಪಟ್ಟದ್ದು ಬೇರೆ. ಶುದ್ಧಕ್ಕೆ ಸಂಬಂಧಪಟ್ಟದ್ರಲ್ಲಿ ಯಾವುದೂ ಇಲ್ಲ, ಕಟ್ಟುಪಾಡಿಗೆ ಸಂಬಂಧಪಟ್ಟದ್ರಲ್ಲಿ ಎಲ್ಲವೂ ಉಂಟು ಅಲ್ವಾ? ಆ ಮನಸ್ಸಿನಲ್ಲಿ ಸಾವಿರ ವಿಚಾರಗಳನ್ನು ನಾವು ಆಲೋಚನೆ ಮಾಡ್ತಾಯಿದ್ರೆ ಏನು ಪ್ರಯೋಜನ? ಎಷ್ಟು ಕಟ್ಟುಪಾಡು ಮಾಡಿ ಏನು ಪ್ರಯೋಜನ? ಎಷ್ಟು ಸಂಧ್ಯಾ ವಂದನೆ ಮಾಡಿ ಏನು ಪ್ರಯೋಜನ? ಎಷ್ಟು ಪೂಜೆ ಮಾಡಿ ಏನು ಪ್ರಯೋಜನ? ಹ್ಞೂ ಎಷ್ಟು ಪ್ರವಚನ ಮಾಡಿ ಏನು ಪ್ರಯೋಜನ? ಕಟ್ಟುಪಾಡಲ್ಲಿದ್ದು ಹ್ಞೂ ಕಟ್ಟುಪಾಡು ಉಂಟು, ಮನಸ್ಸು ಶುದ್ಧ ಇಲ್ಲ. ಆ ಮನಸ್ಸು ಶುದ್ಧ ಆಗಲಿಕ್ಕೆ ಬೇಕಾಗಿ ಕಟ್ಟುಪಾಡು. ಹ್ಞೂ ಅಂತರಾತ್ಮ ಶುದ್ಧ ಆಗಬೇಕು. ಅಂತರಾತ್ಮ ಶುದ್ಧ ಆಗಬೇಕಾದ್ರೆ ಇದು ಈಗ ಹೇಳಿದಾಗೆ ಸಾಕೋ ಸಾಕು ಅಂತ ಆಗಬೇಕು. ಯಾವುದು ಬೇಡಪ್ಪ, ಹೆಂಡತಿ ಬೇಡ, ಮಕ್ಕಳು ಬೇಡ, ಸಂಸಾರ ಬೇಡ, ಪ್ರಾಪರ್ಟಿ ಬೇಡ, ಯಾವುದೂ ಬೇಡ. ಭಗವಂತ ಕೊಟ್ಟ ಶ್ವಾಸ ಇದುವೇ ಸತ್ಯ. ಇದು ಇದ್ದರೆ ಇದೆಲ್ಲವೂ, ಇದೇ ಇಲ್ಲದಿದ್ದರೆ ಯಾವುದುಂಟು?
ಹ್ಞೂ ಆಗ ಅವನು ಸತ್ಯವನ್ನು ಮಾತ್ರ ಹುಡುಕ್ತಾನೆ. ನಾನು ಬಂದದ್ದು ನನಗೆ ಬೇಕಾಗಿ, ನಾನು ಇನ್ನೊಬ್ಬರಿಗೆ ಬೇಕಾಗಿ ಬರಲಿಲ್ಲ. ನನ್ನ ಕರ್ಮ ನನ್ನದೇ, ನನ್ನ ಋಣ ನನ್ನದೇ, ನನ್ನ ಜನ್ಮ ನನಗೇ ಸ್ವಂತ, ಅದು ಇನ್ನೊಬ್ಬರಿಗೆ ಸ್ವಂತ ಅಲ್ಲ. ಹೇಗೆ ಭಗವಂತ ನನಗೆ ಮನುಷ್ಯ ರೂಪವನ್ನು ಕೊಟ್ಟಿದ್ದಾನೋ, ಈ ಮನುಷ್ಯ ರೂಪದಲ್ಲಿ ನಾನು ಹೋಗಿ ಅವನ ಪಾದವನ್ನು ಹೇಗೆ ಸೇರುವುದು ಎಂಬ ಒಂದು ಚಿಂತನೆ ಮಾತ್ರ ಇರಬೇಕು ಮಾನವ ಜನ್ಮದಲ್ಲಿ. ಇದು ಕೊನೆಗೆ ಬರುವ ಸ್ಥಿತಿ, ಅಷ್ಟು ಸುಲಭದಲ್ಲಿ ಇದು ಬರುವುದಿಲ್ಲ. ಅದೆಷ್ಟೋ ಜನ್ಮವನ್ನು ತಾಳಿ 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 ಒಂದೊಂದು ಜನ್ಮದಲ್ಲಿ ಒಂದೊಂದು ವಿಷಯವನ್ನು ಕಲಿತು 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 ಒಂದು ಜನ್ಮದಲ್ಲಿ ಪರಿಪೂರ್ಣ ಆಗುವಾಗ ಅವನು ಹೇಳುವ ಸ್ಥಿತಿ ಏನು ಅಂತ ಹೇಳಿದರೆ, ಆ ಭಗವಂತನ ಪಾದವನ್ನು ಬಿಟ್ಟರೆ ಬೇರೇನು ನನಗೆ ಗೊತ್ತಿಲ್ಲಪ್ಪ ಅಂತೇಳಿ, ನಾನೇನು ಹೇಳಲಿಕ್ಕಾಗೋದಿಲ್ಲ, ನಾನೇನು ಮಾತಾಡಲಿಕ್ಕಾಗೋದಿಲ್ಲ, ನನಗೇನು ಗೊತ್ತಿಲ್ಲ, ಎಲ್ಲವೂ ಅವನೇ ಎಂಬ ಸ್ಥಿತಿ ಯಾರೊಳಗೊಬ್ಬರಿಗೆ ಒಬ್ಬರೊಳಗೆ ಬರ್ತದೋ ಅದು ಪರಿಶುದ್ಧವಾದ ಭಕ್ತಿ, ಸತ್ಯವಾದ ಭಕ್ತಿ. ಅಂಥ ಭಕ್ತಿ ಯಾರ ಒಳಗೊಬ್ಬರೊಳಗೆ ಇರ್ತದೋ ಅವರಿಗೆ ಯಾವುದೇ ಕಟ್ಟುಪಾಡಿನ ಅವಶ್ಯಕತೆ ಇಲ್ಲ. ಉತ್ತರ ಸಿಕ್ಕಿತ? ಶುಭವಾಗಲಿ ಎಲ್ಲರಿಗೂ, ಎಲ್ಲರಿಗೂ ಜಯವಾಗಲಿ. ಶ್ರೀ ಗುರುಮನೆಯಲ್ಲಿ ಹದಿನೇಳನೇ ದಿನದ ಜ್ಞಾನ ಬಿಂದು ಭಕ್ತ ಕೋಟಿಗಳಿಗೆ ಬೇಕಾಗಿ ಕಟ್ಟುಪಾಡು ಮುಖ್ಯವಾ ಭಕ್ತಿ ಮುಖ್ಯವಾ ಅಂತೇಳಿ ಎರಡಕ್ಕೂ ಉತ್ತರ ಹೇಳಿದೆ. ಆದರೆ ಕಟ್ಟುಪಾಡಿಂದಲೇ ಭಕ್ತಿ ಬಂದರೆ ಒಳ್ಳೆಯದು ಅಂತ ಹೇಳೋದು. ಮೊದಲು ಕಟ್ಟುಪಾಡು ಬೇಕು, ಆಮೇಲೆ ಭಕ್ತಿ ಬರಬೇಕು. ಭಕ್ತಿ ಬಂದು ಶುದ್ಧವಾದ ಮೇಲೆ ಕಟ್ಟುಪಾಡಿನ ಅವಶ್ಯಕತೆ ಇಲ್ಲ. ಹದಿನೇಳನೇ ದಿನದ ಜ್ಞಾನ ಬಿಂದು ಎಲ್ಲ ಭಕ್ತರುಗಳಿಗೆ ಮೊದಲೊಂದು ಕಟ್ಟುಪಾಡು ಬರಲಿ ಎಲ್ಲರೊಳಗೆ, ಅದಾದ ಮೇಲೆ ಆ ಭಕ್ತಿಯನ್ನು ನೋಡುವ, ಆ ಸತ್ಯವನ್ನು ನೋಡುವ, ಇಷ್ಟೇ ಹೇಳೋದು. ಎಲ್ಲರಿಗೂ ಶುಭವಾಗಲಿ, ನಿಮ್ಮಿಂದ ಎಲ್ಲರಿಗೂ ಒಳ್ಳೆಯದಾಗಲಿ, ಪ್ರಪಂಚಕ್ಕೆ ಒಳಿತಾಗಲಿ. thiruchitrambalam. ಗುರುವೇ ಶರಣಂ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.